ಕುಶಾಲನಗರ ತಾಲೂಕಿನ ಬಾರವಿಕಾವೇರಿ ಕನ್ನಡಸಂಘದ ವತಿಯಿಂದ ಟೋಲ್ ಗೇಟ್ ಬಳಿ ಇರುವ ಕಾವೇರಿ ದೇಗುಲದ ಆವರಣದಲ್ಲಿ ಶನಿವಾರ ಏರ್ಪಡಿಸಿದ್ದ ಹದಿಮೂರನೇ ವರ್ಷದ ಕಾವೇರಿ ಸಂಕ್ರಮಣ ಹಬ್ಬ ತೀರ್ಥ ವಿತರಣೆ ಮತ್ತು ಅನ್ನಸಂತರ್ಪಣೆ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯಿತು. ಕಾವೇರಿ ಸಂಕ್ರಮಣದ ಅಂಗವಾಗಿ ಕಾವೇರಿ ಪ್ರತಿಮೆಗೆ ವಿವಿಧ ಪುಷ್ಪಗಳಿಂದ ವಿಶೇಷವಾಗಿ ಅಲಂಕಾರ ಮಾಡಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಸಂಕ್ರಮಣ ಹಬ್ಬದ ಅಂಗವಾಗಿ ಕಾವೇರಿ ಪ್ರತಿಮೆಗೆ ಹಾಲು, ತುಪ್ಪ, ಅರಸಿನ, ಕುಂಕುಮಗಳಿಂದ ಅಭಿಷೇಕ ಮಾಡಲಾಯಿತು. ಮಂಟಪವನ್ನು ಬಣ್ಣ ಬಣ್ಣದ ವಿದ್ಯುತ್ ದೀಪಗಳಿಂದ ಶೃಂಗಾರಿಸಲಾಯಿತು. ತಹಶೀಲ್ದಾರ್ ಕಿರಣ್ ಜಿ ಗೌರಯ್ಯ ಅವರು ಕಾವೇರಿ ಮಾತೆಗೆ ಪೂಜೆ ಸಲ್ಲಿಸಿ ನಂತರ ಕಾವೇರಿ ನದಿಗೆ ಬಾಗಿನ ಅರ್ಪಿಸಿದರು. ತಲಕಾವೇರಿ ಸನ್ನಿಧಿಯಿಂದ ಕಾವೇರಿ ತೀರ್ಥವನ್ನು ತಂದು ವಿಶೇಷ ಪೂಜೆ ಸಲ್ಲಿಸಿ ನಂತರ ನೆರೆದಿದ್ದ ಭಕ್ತರಿಗೆ ವಿತರಣೆ ಮಾಡಲಾಯಿತು. ಜೊತೆಗೆ ಸಂಕ್ರಮಣ ಹಬ್ಬದ ಅಂಗವಾಗಿ ಅನ್ನಸಂತರ್ಪಣೆ ನೆರವೇರಿಸಿದರು.
ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ, ಅನ್ನವ ನೀಡುವ ದೇವನದಿ ವೈಯಾರಿ, ಓ ದೇವನದಿ ಈ ವೈಯಾರಿ. ಈ ತಾಯಿಯು ನಕ್ಕರೆ ಸಂತೋಷದ ಸಕ್ಕರೆ, ಮಮತೆಯ ಮಾತೆಗೆ ಭಾಗ್ಯದ ದಾತೆಗೆ ಮಾಡುವೆ ಭಕ್ತಿಯ ವಂದನೆ.
For women and for nature, a better choice. Akisha Organic Sanitary Pads. Chemical free, rash free, absolutely stress free. Made from unbleached organic cotton, completely natural and compostable. Made by aloe vera gel and banana stem. Every pad comes with a disposal pouch, assurance of cleanliness and safety, both. Super soft, skin friendly comfort that makes menstrual days easier. And the Jumbo Nighter Pack, three hundred twenty millimeters, lasts all night long. Our dear Akisha, because taking care of yourself is also important. Akisha Organic Sanitary Pads. Good for women, good for earth.
Baravi Kannada ಸಂಘದ ಸಂಚಾಲಕ ರವೀಂದ್ರ ಪ್ರಸಾದ್ ಮಾತನಾಡಿ, ನಾಡಿನ ಜೀವನದಿ ಹಾಗೂ ಕೊಡಗಿನ ಕುಲದೈವ ಕಾವೇರಿ ಸಂಕ್ರಮಣದ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೊಡಗು ಹಾಗೂ ಮೈಸೂರು ಜಿಲ್ಲೆಯ ಭಕ್ತರಿಗೆ ಹತ್ತು ಸಾವಿರ ಬಾಟಲಿಗಳಷ್ಟು ಕಾವೇರಿ ತೀರ್ಥವನ್ನು ವಿತರಿಸಲಾಗುತ್ತಿದೆ. ನೂರ ಐವತ್ತು ಹುಣ್ಣಿಮೆ ಪೂಜೆಗಳನ್ನು ಯಶಸ್ವಿಯಾಗಿ ನಡೆಸಿ ಇಂದು ಕಾವೇರಿ ಸಂಕ್ರಮಣ ಹಬ್ಬವನ್ನು ಭಕ್ತರೊಂದಿಗೆ ಸೇರಿ ಶ್ರದ್ಧಾಭಕ್ತಿಯಿಂದ ಆಚರಿಸಲಾಗುತ್ತಿದೆ. ಜೊತೆಗೆ ದಾನಿಗಳ ಸಹಕಾರದಿಂದ ಸಾವಿರಾರು ಮಂದಿ ಭಕ್ತಾದಿಗಳಿಗೆ ಅನ್ನಸಂತರ್ಪಣೆ ನೆರವೇರಿಸಲಾಗುತ್ತಿದೆ ಎಂದರು.
ಉದ್ಯಮಿ ಕೌಶಿಕ್ ಮಾತನಾಡಿ, ಕಾವೇರಿ ನದಿಗೆ ಒಳಚರಂಡಿ ನೀರು, ಘನ ತ್ಯಾಜ್ಯ, ಕೈಗಾರಿಕೆ ತ್ಯಾಜ್ಯ ಹಾಗೂ ಇತರೆ ಸ್ವರೂಪದ ಮಾಲಿನ್ಯಕಾರಕಗಳು ಸೇರ್ಪಡೆಗೊಂಡು ನೀರು ಕಲುಷಿತವಾಗುತ್ತಿದೆ. ಮಲಿನಗೊಂಡಿರುವ ನದಿ ನೀರು ವನ್ಯಜೀವಿ ವಲಯ ಮತ್ತು ಮೀಸಲು ಅರಣ್ಯದ ಮೂಲಕ ಹರಿಯುತ್ತಿರುವುದರಿಂದ ಪ್ರಾಣಿಗಳು, ಸಸ್ಯವರ್ಗ ಮತ್ತು ಜಲಚರಗಳ ಮೇಲೆ ದುಷ್ಪರಿಣಾಮ ಬೀರುತ್ತಿದೆ. ಕಲುಷಿತ ನೀರಿನಿಂದ ಸಾಂಕ್ರಾಮಿಕ ರೋಗ ಹರಡುವ ಭೀತಿ ಇದೆ ಎಂದರು.
ದಿನ ನಾಡಿನ ಜೀವನದಿಯಾದ ಕಾವೇರಿ ತಾಯಿಯ ಉದ್ಭವ ಒಂದು ವಿಶೇಷ ದಿನವೇ ಆಗಿದೆ ಕರ್ನಾಟಕಕ್ಕೆ. ಸೊ ಈ ದಿನದಂದು, ಈ ದಿನ ಅಂತಲ್ಲ, ಸುಮಾರು ಹದಿಮೂರು ವರ್ಷಗಳಿಂದ ಸತತವಾಗಿ ಬಾರವಿಕಾವೇರಿ ಕನ್ನಡ ಸಂಘದಿಂದ ಈ ಕಾರ್ಯ ಈ ಕಾರ್ಯಕ್ರಮಗಳನ್ನು ತುಂಬ ಅದ್ಭುತವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ಈ ಈ- ಈ ರೀತಿ ಸೇವೆ ಸಲ್ಲಿಸ್ತಾ ಬಂದು ಹಾಗೂ ಜನಗಳಿಗೆ ಒಂದು ಆ, ತಿ- ತಿಳಿ ಹೇಳುವಂತ ಒಂದು ಕಾರ್ಯಕ್ರಮ ಕೂಡ ಆಗಿದೆ ಇವರಿಂದ. ಇವತ್ತು ಯಾವ ಪರಿಸ್ಥಿತಿಗೆ ಬಂದಿದ್ದೀವಿ ಅಂದ್ರೆ, ಇವತ್ತು ಯಾರನ್ನಾದ್ರೂ ಕೇಳಿದ್ರೆ ನಮಗೆ U V U F U F German technology ಇರೋ ಅಂತ ವಾಟರ್ ಫಿಲ್ಟರ್ ಹಾಕಂತೀವಿ, ನೀರು ಕ್ಲೀನ್ ಆಗುತ್ತೆ, ಅದು ಇದು ಅಂತಾರೆ. ಆದ್ರೆ ಇನ್ನೊಂದು ಪರಿಸ್ಥಿತಿ ಏನಂತಂದ್ರೆ, ನಾವೆಲ್ಲಾದ್ರೂ ಹೋದ್ರೆ ನಮಗೆ ಮಿನರಲ್ ವಾಟರೇ ಬೇಕು ಅಂತಾರೆ. Mineral water mineral water bottle ಏನ್ ಮಾಡ್ತೀರಾ ಅಂದ್ರೆ, ವೆರಿ ಸಿಂಪಲ್, ಇಲ್ಲಿ ನದಿ ಇದೆ, ಅಲ್ಲಿ ಎಸಿತೀವಿ ಅಂತಾರೆ, ಮುಗೀತು. ಅದು ಕ್ಲೀನ್ ಮಾಡೋರು ಯಾರು ಅಂದ್ರೆ, ಹಾಕಿದಾರಲ್ಲ ಬೋರ್ಡು, ಗಂಗೆನ ಗಲೀಜ್ ಮಾಡಬೇಡಿ ಅಂತ ಮಾಡ್ಕೊಂತಾರೆ. ಅಂದ್ರೆ ಅದು ಬಾರವಿ ಕಾವೇರಿ ಸಂಘಕ್ಕೆ ಮಾತ್ರ ಸೇರಿದಂತಲ್ಲ, ಪ್ರತಿ ಕನ್ನಡ ನಾಡಿನ ಜನತೆ, ಈ ದೇಶದ ಜನತೆಗೂ ಈ ಈ ರೀತಿಯ ಒಂದು ಮೆಸೇಜ್ ತಲುಪಬೇಕು. ಹಾಗೂ ನಾವು ಮ- ಕಾವೇರಿ ಮಾತ್ರ ಅಲ್ಲ, ಯಾವುದೇ ನದಿ ನದಿಯನ್ನು ಕಲುಷಿತಗೊಳಿಸದೆ, ಮಲಿನ ಮಾಡದೆ, ನಮ್ಮ ಪ್ರಕೃತಿನ ನಾವು ಕಾಪಾಡ್ಕೊಂಡು ನಮ್ಮ ಮುಂದಿನ ಪೀಳಿಗೆಗೆ ಆದಷ್ಟು ಇದನ್ನು ಕಾಪಾಡ್ಕೊಂಡ್ಬಂದು ನಮ್ಮ ಪೂ- ಮುಂದಿನ ಪೀಳಿಗೆ ಜನ ಉಪಯೋಗಿಸುವಂತ ರೀತಿಯಲ್ಲಿ ನಾವು ಕಾಪಾಡ್ಕೋಬೇಕಾಗುತ್ತದೆ. ಸ- ಸಂಘದ ಸದಸ್ಯರು ಹಾಗೂ ಬಾರವಿ ಕನ್ನಡ ಆ, ಕಾವೇರಿ ಕನ್ನಡ ಸಂಘದ ಜನತೆಗೆ ಆ, ಈ ಕಾವೇರಮ್ಮ ತಾಯಿ ಇನ್ನಷ್ಟು ಶಕ್ತಿ ಹಾಗೂ ಆಶೀರ್ವಾದ ಕೊಟ್ಟು ಪ್ರತಿಯೊಬ್ಬರಿಗೂ, ಪ್ರತಿಯೊಂದು ಯುವ ಜನತೆಗೆ ಈ ಮೆಸೇಜ್ ಅಥವಾ ಏನಂತೀವಿ ಇದನ್ನ ತಿಳಿ ಹೇಳುವಂತ ಒಂದು ಕಾರ್ಯಕ್ರಮ ಅಥವಾ ಒಂದು ಪಾಠವೇ ಆದ್ರೂ ಸರಿ ಮಕ್ಕಳಿಗೆ ಇದು ಇದೊಂದು ಏನು ಹೇಳಿ ಇನ್ಫಾರ್ಮೇಶನ್ ಆಗಿ ತಲುಪಬೇಕು. ಹಾಗೂ ಯಾರು ಕಲುಷಿತ ಮಾಡದೆ, ಇದು ನಮ್ಮ ನದಿ, ನಾವು ಕಾಪಾಡ್ಕೋಬೇಕು, ನಮ್ಮ ನಾಡು, ನಮ್ಮ ಜನತೆ ಅನ್ನೋದೊಂದು ಭಾವನೆ ಬರಬೇಕು ಅಂತ ನಾನು ಈ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ.
ಬಾರವಿಕಾವೇರಿ ಕನ್ನಡ ಸಂಘದ ಅಧ್ಯಕ್ಷ ಬಬೀಂದ್ರ ಪ್ರಸಾದ್ ಅಧ್ಯಕ್ಷತೆ ವಹಿಸಿದ್ದರು. ಅರ್ಚಕ ಕೃಷ್ಣಮೂರ್ತಿ ಭಟ್ ನೇತೃತ್ವದಲ್ಲಿ ವಿವಿಧ ಪೂಜಾ ಕೈಂಕರ್ಯಗಳು ನಡೆದವು. ಈ ಸಂದರ್ಭ ಬಾರವಿಕಾವೇರಿ ಕನ್ನಡ ಸಂಘದ ಪದಾಧಿಕಾರಿಗಳಾದ ವಿಜೇಂದ್ರ ಪ್ರಸಾದ್, ಎಸ್ಎಲ್ಎನ್ ಸಂಸ್ಥೆಯ ವೆಂಕಟಾಚಲ ಸೇರಿದಂತೆ ಸಂಘದ ಪ್ರಮುಖರಾದ R R Chandru, E T Chandru, H M Chandru, Avarti Somashekar, ಅಡುಗೆ ರುದ್ರ ಹಾಗೂ ಮುಖಂಡರು ಪಾಲ್ಗೊಂಡಿದ್ದರು.